ದಿನಗಳಲ್ಲಿ ಇನ್ನು ಉಗ್ರ ರೀತಿಯಲ್ಲಿ ಹೋರಾಟಗಳನ್ನ ತಗೊಂಡು ಹೋಗ್ತೀವಿ. KRS ಪಕ್ಷದಲ್ಲಿ ನಿರಂತರವಾಗಿ ಜನ ಸೇರ್ತಾ ಇದ್ದಾರೆ, ಅವರೆಲ್ಲ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಸಂಖ್ಯೆ ಸಾವಿರಾರಲ್ಲ, ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ಲಿಕ್ಕಿದೆ. ಅಕ್ಷೋಹಿಣಿ ಸೈನ್ಯದ ರೀತಿ ನಾವು ಬರ್ತೀವಿ. ನಿಮಗೆಲ್ಲ ಎಚ್ಚರಿಕೆ ಈಗಲೇ ಕೊಡ್ತಾ ಇದ್ದೀವಿ. ಈಗಲೇ ನೀವು ಎಚ್ಚೆತ್ಕೊಂಡು ಬದಲಾದ್ರೆ, ಸರಿಯಾದ ಕಾನೂನನ್ನ ಪಾಲನೆ ಮಾಡಿಬಿಟ್ಟು ಜಾರಿಗೊಳಿಸಿದ್ರೆ ಬಚಾವ್ ಆಗ್ತೀರಾ. ಇಲ್ಲ ಅಂದ್ರೆ ಈ ಒಂದು ಮುಂದಿನ ದಿನಗಳಲ್ಲಿ ಬರುವಂತಹ ಪ್ರವಾಹ, ಸುನಾಮಿ ಏನಿದೆ ಇದರಲ್ಲಿ ನೀವೆಲ್ಲ ಹೇಳ ಹೆಸರಿಲ್ಲದಂತೆ ನಾಶವಾಗಿ ಹೋಗ್ತೀರಾ. ಮಂಜುನಾಥ, ಇದು ನಿನ್ನ ಕೃಪೆಯಿಂದಲೇ ಇವತ್ತು ಆಗ್ಬೇಕು. ನಾವು ನಿನ್ನ ಹತ್ರನೇ ಬಂದಿದ್ದೀವಿ, ಬೇರೆ ಯಾರ ಮೇಲೂ ನಮ್ಗೆ ನಂಬಿಕೆ ಇಲ್ಲ. ನೀನೊಬ್ಬನೇ ಇದನ್ನ ಮಾಡ್ಬೇಕಾಗಿರುವಂತದ್ದು. ನಿನ್ನ ಸನ್ನಿಧಾನದಲ್ಲಿ ಈ ರೀತಿ ಅಂತ ನಡೀತಾ ಇರುವಂತದ್ದು ಇದೆಯಲ್ಲ, ಇದನ್ನ ನೀನು ಮೊದಲನೇದಾಗಿ ಈ ರೀತಿ ನೀನು ಅವರಿಗೆ ಶಿಕ್ಷೆ ಕೊಡಿಸ್ಬಿಟ್ಟು ನೀನು ಸಂದೇಶ ಕಳಿಸ್ಬೇಕು ಅಂತ ನಾನು ಪ್ರಾರ್ಥನೆ. ನಮ್ಮೆಲ್ಲ KRS ಪಕ್ಷದ ತಂಡ ಈ ಒಂದು ಪ್ರಾರ್ಥನೆ ಮಾಡೋದಕ್ಕೆ ಇವತ್ತಿಲ್ಲಿ ಬಂದಿದೆ. ಬಂಧುಗಳೇ, ಇಡೀ ರಾಜ್ಯದಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ KRS ಪಕ್ಷದ ಸೈನಿಕರು ಇವತ್ತು ಇಲ್ಲಿ ಬಂದಿದ್ದಾರೆ. ಅವರು ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ, ಮಂಜುನಾಥನ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಆ ನಂಬಿಕೆಯ ಮೂಲಕನೇ ಈ ಯಾರಿದ್ದಾರೆ ಅಧರ್ಮಿಗಳಿಗೆ, ಅಕ್ರಮ ಮಾಡುವಂತವರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ನಮ್ಮ KRS ಪಕ್ಷದ ಗೌರವಾಧ್ಯಕ್ಷರಾದ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ ದೀಪಕ್ ಸೇನ್ ಅವರ ನೇತೃತ್ವದಲ್ಲಿ ನಮ್ಮ ತಂಡ ಇವತ್ತು ಇಲ್ಲಿಗೆ ಬಂದಿದೆ. ಬನ್ನಿ ಬಂಧುಗಳೇ, ಈಗ ಇಲ್ಲೇ ದೇವಸ್ಥಾನ ಬರ್ತಾ ಇದೆ. ನಾವೆಲ್ಲ ಸೇರಿ ನೀವು ಕೂಡ ಪ್ರಾರ್ಥನೆ ಮಾಡಬೇಕು. ಕುಳಿತ ಜಾಗದಿಂದ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ನೀವು ರಕ್ಷಿಸಬೇಕು ಅಂತಂದ್ರೆ ಈ ರೀತಿಯ ಹೋರಾಟದಲ್ಲಿ ನೀವು ಭಾಗವಹಿಸಬೇಕು. ಕೇವಲ ನೀವು ಇಲ್ಲಿ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಮನೆಯಲ್ಲಿ ಕೂತ್ಕೊಂಡೇ ನೀವು ಯಾವ ಯಾವ ದೇವರನ್ನ ನಂಬ್ತೀರಾ ಅಂತ ದೇವರಿಗೆ ನೀವು ಪ್ರಾರ್ಥನೆ ಮಾಡೋದ್ರ ಮೂಲಕ ನೀವು ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕು. ಇವ ಯಾವ ಸರ್ಕಾರದವರು ನಂಬಕ್ಕಾಗಲ್ಲ, ಯಾವ ರಾಜಕಾರಣಿಗಳನ್ನು ನಂಬಕ್ಕಾಗಲ್ಲ, ಯಾವ ಪೊಲೀಸರು ನಂಬಕ್ಕಾಗಲ್ಲ. ಕೇವಲ ಈಗ ದೇವರೇ ನಮ್ಮನ್ನ ಕಾಪಾಡಬೇಕು ಅಂತೇಳಿ ನಾವು ಬರ್ತಾ ಇರುವಂತದ್ದು. ನೀವೆಲ್ಲ ಇದರಲ್ಲಿ ಮನೆಯಿಂದಲೇ ಪ್ರಾರ್ಥನೆ ಮಾಡಿ, ಶೇರ್ ಮಾಡಿ, ಇದನ್ನ ಹೆಚ್ಚು ಹೆಚ್ಚು ಜನ ಇದನ್ನ ನೋಡ್ಲಿ ಅಂತ ಹೇಳ್ತಾ.
ಇರು ಇರು.
ಕನೆಕ್ಟ್ ಮಾಡಕ್ ಹೇಳ್ರಿ, ಒಂದ್ ನಿಮಿಷ ಹೇಳ್ರಿ. ಮತ್ ನನ್ನ ದೋಸ್ತಾರ ನಿಮ್ಮವ್ರು, ಒಂದ್ ನಿಮಿಷ ತಡಿಯಕ್ ಹೇಳ್ರಿ.
ನೀವು ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಯಾರಿ ಬೇಡವಾ ಸರ್?
ಯಾರಿಗೂ ಏನು ಬೈಟ್ ಏನು ಕೊಡೋಕ್ ಹೋಗ್ಬೇಡಿ, ನಮ್ಮ ಪಾಡಿಗೆ ನಾವು. ಬೇಡ ಬೇಡ. ಓ ರಾಧಾ, ಏನಿಲ್ಲ, ನಾವು ದರ್ಶನಕ್ಕೆ ಹೋಗಿ ಬರ್ತೀವಿ.
ಹಾ ಸರ್, ಹಾ ತಡ್ರಿ, ನಾನು ಬರ್ತೀನಿ.
ಅವ್ರು ಹೋಗಿ ಬರ್ತಾರೆ, ಬೇಕಾದ್ರೆ ನಾನು ಈಚೆ ಇರ್ತೀನಿ.
ಅದ ಲೈವ್ ಪಂಚ್ ಆಗತ್ತಂತ ಒಂದ್ ಸ್ವಲ್ಪ ನಿಂತ್ಕೊಳ್ಳಿ.
ಬನ್ನಿ ಬನ್ನಿ.
ಆಯ್ತೇನ್ರಪ್ಪ, ನನ್ ಕಳ್ಸಿದ್ರೆ ಕೇಳಿ. ಮತ್ ಅವ್ರು ನಮಗೋಸ್ಕರ ಇರಲ್ಲ.
ಪೊಲೀಸ್ ದೀಪಕ್.
ಆಫ್ಟರ್ ಇಲ್ಲ, ಆನ್ ರೆಕಾರ್ಡ್
ಅಲ್ಲ, ನಾನ್ ಕೇಳ್ತೀನಿ, ನಾನು ಹೇಳಕ್ಕೆ ಅವ್ರಿಗೆ.
ಹಾ, ನಾವೀಗ ದರ್ಶನಕ್ಕೆ ಹೋಗ್ತಿದ್ದೀವಿ. ದರ್ಶನಕ್ಕೆ ಹೋಗಿ ನಾವು ಈಗ ನಿಮ್ಗೆ ಗೊತ್ತಿರೋಂಗೆ 2 ವರ್ಷಗಳ ಹಿಂದೆ ನಾವು
ತಡ್ರಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಏನಪ್ಪಾ? ಸರಿ, ಒಂದು ನಾನು ಇದು ತಗೊಳ್ತೀನಿ. ಓಕೆ ಸರ್, ರವಿಕೃಷ್ಣ KRS ಪಕ್ಷದಿಂದ ಈಗ ಬಹಳಷ್ಟು ಜನ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಾರೆ.
ಚಪ್ಪಲಿ ಬಿಡೋದಲ್ಲಿ ನೋಡ್ಕೊಳ್ರಣ.
ಸೊ ಬನ್ನಿ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ ರಾಧಾ ಅವರೇ.
ಸರ್, ಏನ್ ಸರ್ ನಿಮ್ಮ ಒಂದು ಧರ್ಮಸ್ಥಳ ಭೇಟಿಯ ಉದ್ದೇಶ?
ನೋಡಿ, 2 ವರ್ಷಗಳ ಹಿಂದೆ ಏನು ಸೌಜನ್ಯ ಹತ್ಯೆ ಆರೋಪಿ ನಿರ್ದೋಷಿ ಅಂತ ಕೋರ್ಟ್ ತೀರ್ಪು ಕೊಡ್ತು. ಅದು ಆವತ್ತಿಗೆ ಹಾಗಾದ್ರೆ ಅತ್ಯಾಚಾರ ಮಾಡಿ ಹತ್ಯೆ ಮಾಡಿದವರು ಯಾರು ಅಂತ ಇವತ್ತು ಸರ್ಕಾರ ಆಗಲಿ ನ್ಯಾಯಾಲಯ ಆಗಲಿ ಅದು ತೀರ್ಮಾನ ಮಾಡಿಲ್ಲ. ಹಾಗಾಗಿ ಆದಷ್ಟು ಬೇಗ ಸೌಜನ್ಯ ಹತ್ಯೆ ವಿಚಾರವಾಗಿ ಮರು ತನಿಖೆ ಆಗಬೇಕು ಅಂತ ಹೇಳಿ ನಾವು ಆವತ್ತು 2 ವರ್ಷದಿಂದ ಸರಿಯಾಗಿ ಆಗಸ್ಟ್ 26, 2023ರಂದು ಇದೇ ಬೆಳ್ತಂಗಡಿ ಧರ್ಮಸ್ಥಳದಲ್ಲಿ ಅವತ್ತು 26ನೇ ತಾರೀಕು ಸಂಜೆ ಬಂದು ದೇವರ ದರ್ಶನ ಮಾಡಿಕೊಂಡು ನಾವು ಪಾದಯಾತ್ರೆ ಮಾಡಿದ್ವಿ.
ಸರ್ ಚಪ್ಪಲಿ ಇಲ್ಲೇ ಬಿಡೋದು.
167 ಕಿಲೋಮೀಟರ್. 2 ವರ್ಷ ಆಗ್ತಾ ಇದೆ. 2 ವರ್ಷಗಳಲ್ಲಿ ಸೌಜನ್ಯ ವಿಚಾರದಲ್ಲಿ ಯಾವುದೇ ಪ್ರಗತಿ ಆಗಿಲ್ಲ.
ಚಪ್ಪಲಿ ಬಿಟ್ಟವ್ರು ಸೈಡಿಗೆ
ಹಾಗಾಗಿ ಈಗ ಮತ್ತೊಮ್ಮೆ ನಾವು ಸೌಜನ್ಯ ಅವರ ಮನೆಗೆ ಹೋಗಿ ನಿನ್ನೆ ಬಂದ್ವಿ.
ಇರಿ, ಆಮೇಲೆ ಮಾತಾಡ, ಆಮೇಲೆ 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 ಬಿಡ ಮಾತಾ.
ರಾತ್ರಿ ಎಲ್ಲ ಅಲ್ಲೇ ಉಳಿದು ಸೌಜನ್ಯ ಅವರ ಕುಟುಂಬದಲ್ಲಿ ಅವ್ರ ಜೊತೆಗೆ ಇವತ್ತು ಬೆಳಗ್ಗೆ ಅಲ್ಲಿಂದ ಸೌಜನ್ಯ ಸಮಾಧಿಗೆ ಪೂಜೆ ಮಾಡ್ಕೊಂಡು ಈಗ ಬಂದಿದ್ದೀವಿ. ಧರ್ಮಸ್ಥಳದ ಮಂಜುನಾಥನಲ್ಲಿ ನಾವು ಇಲ್ಲಿ ಸೇರಿದಂತೆ ನಾವೆಲ್ಲ ಭಕ್ತರು. ನಾನು ಹಲವಾರು ಸಲ ಇಲ್ಲಿ ಬಂದು ಮುಡಿ ಕೊಟ್ಟಿದ್ದೀನಿ. ಅದೇ ತರಕ್ಕೆ ಇವತ್ತು ನಾವು ಇವತ್ತು ಬಂದು ಧರ್ಮಸ್ಥಳದ ಮಂಜುನಾಥನಲ್ಲಿ, ಇದು ಜನರ ಪರೀಕ್ಷೆ ಅಥವಾ ವ್ಯವಸ್ಥೆಯ ಪರೀಕ್ಷೆ ಅಲ್ಲ, ಇವತ್ತು ದೇವರ ಪರೀಕ್ಷೆ, ಮಂಜುನಾಥನ ಪರೀಕ್ಷೆನೇ ಆಗ್ತಾ ಇದೆ.
ಸರ್ ಚಪ್ಪಲಿ ಇಲ್ಲೇ ಬಿಟ್ಬಿಡಿ ಸರ್.
ಹಾಗಾಗಿ ದೇವರೇ ಆದಷ್ಟು ಬೇಗ ಈ ಪ್ರಕರಣದ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸು. ತಪ್ಪಿತಸ್ಥರಿಗೆ, ಆರೋಪಿತರಿಗೆ, ಅತ್ಯಾಚಾರಿಗಳಿಗೆ ಯಾರೋ ಅಥವಾ ಆರೋಪಿತರಾಗಿದ್ದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವ ಹಾಗೆ ನೋಡ್ಕೊ. ಮತ್ತು ವ್ಯವಸ್ಥೆ ಬಗ್ಗೆ ಸಮಾಜಕ್ಕೆ ಒಂದು ನಂಬಿಕೆ ಬರುವಂತ ರೀತಿಯಲ್ಲಿ ಇವತ್ತು ವ್ಯವಸ್ಥೆ ಇರುವ ಹಾಗೆ ನೀನು ಆಶೀರ್ವಾದ ಮಾಡು. ನೀನು ಇವತ್ತು ನಡೀತಿರೋದು ನಿನ್ನ ಪರೀಕ್ಷೆ. ಯಾಕಂದ್ರೆ ಕಳೆದ 13 ವರ್ಷಗಳಿಂದ ನಿರಂತರವಾಗಿ ಏನೇನೇ ಆಗ್ತಾ ಇದ್ರು ಇವತ್ತು ಆ ಸೌಜನ್ಯ ವಿಚಾರವಾಗಿ ಯಾವುದೇ ರೀತಿಯ ಪ್ರಗತಿ ಬೆಳವಣಿಗೆ ಆಗೇ ಇಲ್ಲ. ಹಾಗೆ ನೋಡಿದ್ರೆ ಇದು ಪ್ರಜ್ವಲ್ ರೇವಣ್ಣ ಒಂದು ಅತ್ಯಾಚಾರದ ಪ್ರಕರಣ, ಅದು ಒಂದು ವರ್ಷದ ಒಳಗಡೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ತರಕ್ಕೆ ಅದು ವಿಶೇಷ ನ್ಯಾಯಾಲಯ ತನಿಖೆ ಮಾಡ್ತದೆ. ಇದು CBI charge sheet ಹಾಕದೆ 7-8 ವರ್ಷಗಳ ಕಾಲ ವಿಚಾರಣೆ ನಡೀತು ಕೋರ್ಟ್ ಅಲ್ಲಿ. ಆಗ್ಲೂ ನಡೆದಾಗ್ಲೂ ಆತ ಸಂತೋಷ್ ರಾವ್ ಅನ್ನೋನು ನಿರ್ದೋಷಿ, ಆತ ಆರೋಪಿ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳೇ ಇಲ್ಲ ಅಂತ ಹೇಳಿ ಕೋರ್ಟೇ ಹೇಳಿದೆ. ಹಾಗಾದ್ರೆ ಯಾರು? ಹಾಗಾಗಿ ಇಂಥ ಸಂದರ್ಭದಲ್ಲಿ ಪೊಲೀಸರು ಕೈ ಚೆಲ್ಲಿರುವಾಗ, ನ್ಯಾಯಾಂಗ ವ್ಯವಸ್ಥೆಯನ್ನು ಕೈ ಚೆಲ್ಲಿರುವಾಗ ದೇವರೇ ಕಾಪಾಡಬೇಕು ಅಂತೇಳಿ ನಾವು ಇವತ್ತು ದೇವರನ್ನೇ ಮೊರೆ
ನಿಮ್ಮ ಹೋರಾಟ ಕೇವಲ ಸೌಜನ್ಯಕ್ಕೆ ಮಾತ್ರ ಸೀಮಿತ ಸರ್?
ನಾವು 7 ಅಂಶಗಳು ಇಟ್ಕೊಂಡಿದ್ವಿ ನಮ್ಮ ಹೋರಾಟದಲ್ಲಿ. ಇದು ಮರು ತನಿಖೆ ಆಗಬೇಕು, ಆಗಿನ ತನಿಖಾಧಿಕಾರಿಗಳು ಯಾರಿದ್ರು ಅವರನ್ನು ಮರು ತನಿಖೆ ಮಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು 2-3 ವಿಚಾರಗಳು. ದೇಶಾದ್ಯಂತ ಅಥವಾ ರಾಜ್ಯ ದೇಶಾದ್ಯಂತ ಪ್ರತಿ ವರ್ಷ 15,000 ಹೆಣ್ಣು ಮಕ್ಕಳು ಹ್ಯೂಮನ್ ಟ್ರಾಫಿಕಿಂಗ್ ಅಂದ್ರೆ ಅವ್ರನ್ನ ಕಿಡ್ನಾಪ್ ಮಾಡೋದು, ವೇಶ್ಯಾವಾಟಿಕೆ ತಳ್ಳೋದಾಗುತ್ತೆ. ಅದನ್ನ ನಿಲ್ಲೋದಕ್ಕೆ ವಿಶೇಷ ಟಾಸ್ಕ್ ಫೋರ್ಸ್ ಒಂದು ಮಾಡಬೇಕು. ಮತ್ತೆ ಸೌಜನ್ಯ ಸುರಕ್ಷಾ ಆಯೋಗ ಅನ್ನುವಂಥದ್ದನ್ನ ಮಾಡಿ ಈ ಅತ್ಯಾಚಾರಕ್ಕೆ ಒಳಗಾದಂತ ಹೆಣ್ಣು ಮಕ್ಕಳಿಗೆ ಒಂದು ಮಾನಸಿಕವಾಗಿ, ಆರ್ಥಿಕವಾಗಿ ಜೀವನ ಧೈರ್ಯದಿಂದ ಜೀವನ ಕಟ್ಕೊಳ್ಳೋದಕ್ಕೆ ಬೇಕಾದಂತ ಒಂದು ಸಪೋರ್ಟಿವ್ ಸಿಸ್ಟಮ್ ಅನ್ನ ಮಾಡಬೇಕು. ಅದೇ ರೀತಿಯಲ್ಲಿ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡಿ ಈ ಪ್ರಕರಣಗಳು ರಾಜ್ಯಾದ್ಯಂತ ಎಲ್ಲ ಪ್ರಕರಣಗಳು ವಿಶೇಷವಾಗಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಮತ್ತು ಅತ್ಯಾಚಾರ, ಕೊಲೆ ಬರುತ್ತೋ ಆ ಪ್ರಕರಣಗಳನ್ನ ಆ ಕೋರ್ಟ್ಗಳಿಗೆ, ಇವಾಗ ಹೇಗೆ ನಮ್ಮ ಜನಪ್ರತಿನಿಧಿಗಳ ಕೋರ್ಟ್ ಇದೆಯೋ ಅದೇ ತರಕ್ಕೆ ಮಹಿಳಾ ಕೋರ್ಟ್ಗಳು, ಆ ಕೋರ್ಟ್ಗಳಿಗೇನೆ ವರ್ಗಾವಣೆ ಮಾಡಬೇಕು, ಆ ಸ್ಟೇಷನ್ಗಳಿಗೇನೆ ವರ್ಗಾವಣೆ ಮಾಡಬೇಕು. ಮತ್ತೆ ಅದ್ರ ಜೊತೆಗೆ 6 ಮಂತ್ಸ್ ಅಲ್ಲಿ ವಿಲೇವಾರಿ ಆಗುವಾಗ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಸ್ ಮಾಡಬೇಕು, ಸೌಜನ್ಯ ಮಹಿಳಾ ಸುರಕ್ಷಾ ಆಯೋಗ ಮಾಡಬೇಕು. ಮತ್ತೆ ಧರ್ಮಸ್ಥಳದ ಆಸ್ಪಾಸಲ್ಲಿ ಕೆಲವೊಂದು ಅಸಹಜ ಸಾವು ನಡೆದಿದೆ ಅಂತ ಹೇಳ್ತಾರೆ, ಅದನ್ನ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತ 7 ಅಂಶ.
ಯಾಕೆ ಈಗ SIT ಇದೆಯಲ್ಲ
ಒಂದ್ ನಿಮಿಷ, ನಾವು ಇವತ್ತು SIT ನಿನ್ನೆ ಮೊನ್ನೆ ಬಂದಿರೋದು. 7 ವರ್ಷಗಳ ಹಿಂದೆ, ಇವತ್ತು ಇಷ್ಟೊತ್ತು ಏನು ಹೇಳಿದೆ ನಾನು, 2 ವರ್ಷಗಳ ಹಿಂದೆ ಕೊಟ್ಟಂತಹ 7 ಅಂಶಗಳ ಆಗ್ರಹ ಇದು ಕೇವಲ ಸೌಜನ್ಯ.
ಸರ್? ಇದು ಟೈಮಿಂಗ್ ಸರ್, ನಿಮ್ದು ಟೈಮಿಂಗ್
ಇವತ್ತೊಂದು ನಿಮಿಷ, ನೀವು ಸೌಜನ್ಯ ವಿಚಾರಕ್ಕೆ ಹೇಳ್ತೀನಿ. ಇದು ಸೌಜನ್ಯ ವಿಚಾರದಲ್ಲಿ ಆ ಒಂದು ಘಟನೆಯ ಹಿನ್ನೆಲೆಯಲ್ಲಿ ಈ ತರಹದ ಘಟನೆ ಅಥವಾ ಶೋಷಣೆ ಅಥವಾ ಹಲ್ಲೆ ಅಥವಾ ಹತ್ಯೆ ಯಾವ ಹೆಣ್ಣು ಮಕ್ಕಳಿಗೂ ಆಗಬಾರದು, ಆ ತರದ ಒಂದು ವ್ಯವಸ್ಥೆ ಕಟ್ಟಿ ಅಂತ ನಾವು ಹೋರಾಟ ಮಾಡ್ತಿರೋದು.
ಕರೆಕ್ಟ್ ಸರ್. ಈಗ ಸರ್ ಇದು ಟೈಮಿಂಗ್ ಸರ್, ನಿಮ್ಮ ಇವತ್ತು ಈ ಟೈಮಿಂಗ್ ಯಾಕೆ ಅಂತಂದ್ರೆ ಈಗ SIT ತನಿಖೆ ನಡೀತಾ ಇದೆ.
ಸೊ ಇದು ಘಟನೆ, ಇದು 2 ವರ್ಷದ ಟೈಮಿಂಗ್ಸ್ ಯಾಕೆ? ನಾವು ಆಗಸ್ಟ್ 20, ಇವತ್ತೇನ್ ಡೇಟು?
ಇವತ್ತು 24
24,
24. ಯಾವ ತಿಂಗಳು?
8ನೇ ತಿಂಗಳು,
ಆಗಸ್ಟ್.
ಆಗಸ್ಟ್ ತಿಂಗಳ 26ನೇ ತಾರೀಕು 2023ರಲ್ಲಿ ನಾವು ಇದೇ ಜಾಗದಲ್ಲಿದ್ವಿ. ಆವತ್ತು ಬೆಳ್ತಂಗಡಿಯಿಂದ ಇಲ್ಲಿಗೆ ಪಾದಯಾತ್ರೆ ಮಾಡ್ಕೊಂಡು ಬಂದು ಮಂಜುನಾಥನಿಗೆ ದರ್ಶನ ಮಾಡಿಕೊಂಡು ಮತ್ತೆ ಇಲ್ಲಿಂದ ಪಾದಯಾತ್ರೆಯಲ್ಲೇ ಬೆಂಗಳೂರು ತನಕ ಹೋದ್ವಿ. ಆಗಸ್ಟ್ 26ರಿಂದ ಸೆಪ್ಟೆಂಬರ್ 8ರ ತನಕ 14 ದಿನಗಳ 350 ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ನಾವು ನಿನ್ನೆ ಮೊನ್ನೆ SITನೋ ಇನ್ಯಾವುದೋ ವಿಚಾರ ಬಂದಾಗಲ್ಲ, 2 ವರ್ಷಗಳ ಹಿಂದೆ ಆವತ್ತು ಸೌಜನ್ಯ ವಿಚಾರ ಮುಖ್ಯವಾಗಿ ಈಗ ಹೇಳಿದಲ್ಲ 7 ಅಂಶಗಳನ್ನ ಇಟ್ಕೊಂಡು ವಿಶೇಷವಾಗಿ ಸೌಜನ್ಯ ತೀರ್ಪು ಬಂದಂತ ಸಂದರ್ಭದಲ್ಲಿ ಹಾಗಾದ್ರೆ ಆರೋಪಿ ಯಾರು ಬೇಗ ಅದ್ರ ಬಗ್ಗೆ ತನಿಖೆ ಆಗಲಿ ಅಂತೇಳಿ ಆವತ್ತೇ ಮಾಡಿದ್ವಿ. ಇವತ್ತು ಅದರ ನೆನಪಿನಲ್ಲಿ ಸ್ಮರಣೆಯಲ್ಲಿ 2
ಒಂದು ವರ್ಷದ ಒಂದು
2 ವರ್ಷ.
ವರ್ಷದ ಸ್ಮರಣೆಯಲ್ಲಿ ಮಾಡ್ತಾ ಇದ್ದೀವಿ.
2 ವರ್ಷ 2023.
ಆವತ್ತು ನಾನು ಆ 14 ದಿನಗಳ ಕಾಲ ನಾನು ಹಗಲಲ್ಲಿ ಮೌನ ವ್ರತದಲ್ಲಿದ್ದೆ, ನಾನು ಮಾತಾಡ್ತಾ ಇರಲಿಲ್ಲ. ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿದ್ದಂತ ಮತ್ತು ತದನಂತರ ಕಾರ್ಯಾಧ್ಯಕ್ಷರಾದಂಥ ಲಿಂಗೇಗೌಡರು ಆ ಸಂದರ್ಭದಲ್ಲಿ ಎಲ್ಲೆಲ್ಲಿ ವಿಚಾರವನ್ನ ದಾರಿ ಉದ್ದಕ್ಕೂ ಮಾತಾಡ್ತಾ ಬಂದ್ರು. ನಿಮ್ಗೆ ಗೊತ್ತಿರೋ ಹಾಗೆ ಅವರು ಇದೇ ತರದ ಒಂದು ಪಾದಯಾತ್ರೆಯಲ್ಲಿ 7-8 ತಿಂಗಳ ಹಿಂದೆ ಗುಜರಾತ್ನಲ್ಲಿ ತೀರು ಹೋದ್ರು. ಸೊ ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಮತ್ತೆ ನಾವು ಈ ವಿಚಾರವಾಗಿ ಧರ್ಮಸ್ಥಳದ ಮಂಜುನಾಥಿಗೆ ಹೋಗಿ ಮೊರೆ ಇಡೋಣ. ಮತ್ತೆ ವಿಶೇಷವಾಗಿ ಸೌಜನ್ಯ ಕುಟುಂಬಕ್ಕೆ ಈಗ ಇಷ್ಟೆಲ್ಲ SIT ಆಗಿದೆ, SIT ನಲ್ಲಿ ಸೌಜನ್ಯ ವಿಚಾರವಾಗಿ ಮರು ತನಿಖೆನೇ ಆಗ್ತಾ ಇಲ್ಲ, ಆಗ್ತಿದ್ಯಾ ಇಲ್ವಲ್ಲ? ಹಾಗಾಗಿ ಈಗ ಆ ಕುಟುಂಬಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಆ ಕುಟುಂಬಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಹಾಗಾಗಿ ನಿಮ್ ಜೊತೆ ಇದೀವಿ ಅಂತ ಮತ್ತೊಮ್ಮೆ ಹೇಳೋದಕ್ಕೆ ನಮ್ಮ 2 ವರ್ಷಗಳ ಹಿಂದಿನ ಹೋರಾಟದ ನೆನಪಿನಲ್ಲಿ ಸ್ಮರಣೆಯಲ್ಲಿ ಇವತ್ತು ಇಲ್ಲಿ ಬಂದಿದೆ.
ಕರೆಕ್ಟ್ ಸರ್. ಇದು ಸರ್, ಇದು ತಲೆಬುರುಡೆ ಪ್ರಕರಣಕ್ಕೂ ಮತ್ತು ನಿಮ್ಮ ಈ ಜಾಥಾಗೂ ಮೆರವಣಿಗೆಗೂ ಸಂಬಂಧ ಇಲ್ಲ.
ಇಲ್ಲ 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 ಇಲ್ಲ, ತಲೆ ಬುರುಡೆ ಇನ್ಯಾವ್ಯಾವ್ದು ನಾಪತ್ತೆ ಆಗಿದ್ದಾರೆ ಇಂಥದ್ದು ಯಾವುದಕ್ಕೂ ನಮ್ದಿಲ್ಲ. ನಾವು ಇದನ್ನು ತೀರ್ಮಾನ ಮಾಡಿ 2 ತಿಂಗಳಿಂದನೇ ತೀರ್ಮಾನ ಮಾಡಿದ್ವಿ. 2 ತಿಂಗಳಿಂದನೇ ತೀರ್ಮಾನ ಮಾಡಿದಾಗ ಇದನ್ನ ಮಾಡೋದು ಈ ತರದ್ದು ನಿಮ್ಗೆ ಗೊತ್ತಾಗ್ತಿಲ್ಲ. ನೀವು ಇದ್ದೀರಾ, ಇಲ್ಲಿ ಏನೇನ್ ಆಗ್ತಿದೆ, ಯಾವ್ಯಾವ ತರದ್ದು ನಡೀತಾ ಇದೆ, ಅನಾಹುತಗಳು ಬೇರೆ ಬೇರೆ ತರದ್ದು ನಡೀತಾ ಇದೆ, ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ನಾವು ಅದಕ್ಕೆ ಪೊಲೀಸರು ಗೊತ್ತಿದೆ, ಹಾಗೆ ಯಾರ ಮೇಲೇನೋ ಕೇಸ್ ಹಾಕೋಣ.
ಸರ್, ಈಗ ಸೌಜನ್ಯ ಹೋರಾಟದಲ್ಲಿ ತಿಮ್ರೋಡಿ ಕೂಡ ಇದ್ರಲ್ಲ ಸರ್, ಗೊತ್ತಿದೆ.
ಹೌದು, ನೋಡ ಚಪ್ಪಲಿ ಬಿಟ್ಟು ಬರ್ಬೇಕು ಸರ್.
ಸೊ ತಿಮ್ರೋಡಿ ಅವ್ರಿಗೂ ನಿಮ್ಗೂ ಸಂಬಂಧ ಇಲ್ವಾ ಅಂದ್ರೆ ಈಗ ಹೋರಾಟಗಾರರನ್ನ ಬಹಳ ಅನುಮಾನದ ದೃಷ್ಟಿಯಿಂದ ನೋಡುವಂತಹ ಸಂದರ್ಭ ಒದಗಿ ಬಂದಿದೆ.
ಅವರು ನಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಬಂದಿಲ್ಲ, ನಾವು ಅವ್ರ ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಬಟ್ ಆದ್ರೆ ಅವರು ಸೌಜನ್ಯ ವಿಚಾರವಾಗಿ ನಾವು ನೋಡೋ ಹಾಗೆ ಬಹಳ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾ ಜೀವಂತವಾಗಿಟ್ಟಿರುವಂತವ್ರೊಬ್ರು. ಆದ್ರೆ ಅವರ ಹೋರಾಟದ ವಿಧಿವಿಧಾನಗಳು ಬೇರೆ ತರಕ್ಕಿದೆ.
ನೀವೇನ್ ಅವ್ರ ಬಂಧನವನ್ನ ಖಂಡಿಸೋದಾಗ್ಲಿ ಅಥವಾ ಓವರ್ ಆಲ್ ಈಗ ಹೋರಾಟಗಾರರನ್ನ ಒಬ್ಬರಾದ್ಮೇಲೆ ಒಬ್ಬರನ್ನ ಬಂಧನಕ್ಕೆ ಒಳಪಡಿಸ್ತಾ ಇರೋದು, ಅದಕ್ಕೂ ನಿಮ್ಗೂ ಸಂಬಂಧ ಇಲ್ಲ, ಅದನ್ನ ನೀವು ಖಂಡಿಸೋದು ಇಲ್ಲ, ಅದನ್ನ ನೀವು
ನೋಡಿ ನೋಡಿ, ಅದು ಇಲ್ಲ, ನಾನು ಅದನ್ನ ಹೇಳಿಲ್ಲ. ಒಂದು ವಿಚಾರ, ಈ ರಾಜ್ಯದ ಉಪಮುಖ್ಯಮಂತ್ರಿ ಆದಂತಹ ವ್ಯಕ್ತಿ ಒದ್ದು ಒಳಗಾಗ್ತೀವಿ ಅಂದ್ರೆ ಇದೇನು ಈ ರಾಜ್ಯ ಯಾರಿಗೇ ಆಗ್ಲಿ, ನಾಳೆ ಇನ್ನೊಂದು ಬಿಜೆಪಿ ಒದ್ದು ಒಳಗಾಗ್ತೀವಿ ಅನ್ಬಹುದು. ಪ್ರಜಾಪ್ರಭುತ್ವನ ಅದು. ಮತ್ತೆ ಮುಖ್ಯಮಂತ್ರಿ ಆಗೋದಕ್ಕೆ ಅಲ್ಲ, ಜನಪ್ರತಿನಿಧಿ ಆಗೋದಕ್ಕೆ ನಾಲಾಯಕ್ DK Shivakumar.
Sir, ಅವ್ರು ಹೇಳಿದಾಗೆ ಷಡ್ಯಂತ್ರ ಅಂತ ಅವ್ರು ಫಸ್ಟ್ ಹೇಳಿದ್ರು ಸರ್.
ಒದ್ದು ಒಳಗಾಗ್ತೀವಿ ಅಂದ್ರೆ ನನಗೆ ಗೊತ್ತಿಲ್ಲ ಆ ಷಡ್ಯಂತ್ರ. ನಾನು ನೋಡಿ, ನಾನು ಇವತ್ತು ನಮ್ಮವರು ಮಂಜುನಾಥನ ದರ್ಶನಕ್ಕೆ ಹೋಗ್ತಾರೆ, ಆ ವಿಚಾರವಾಗಿ ನಾನು ರಾಜಕಾರಣ ಜಾಸ್ತಿ ಮಾತಾಡಕ್ ಹೋಗಲ್ಲ.
ಅದು ಒಂದೊಂದಾಗೆ ಬಯಲಾಗ್ತಿದೆ ಈಗ.
ಆದರೆ ಒದ್ದು ಒಳಗಾಗ್ತೀನಿ ಹಾಕ್ಲಿ. ನನ್ನ ಮೇಲೆ 11 ಕೇಸ್ ಇದೆ, 9 ಕೇಸಲ್ಲಿ ನಾನು ಈಗ 2 ಕೇಸಲ್ಲಿ ಅಕ್ವಿಟ್ ಆಗಿದ್ದೀನಿ. ಇವೆಲ್ಲ ನಾವು ಬೇಲ್ ಮೇಲೆ ಇದ್ದೀವಿ. ಹಾಗಾಗಿ ಪ್ರಕ್ರಿಯೆ ಅದು ಪ್ರಕ್ರಿಯೆ ನಡೆಯುತ್ತೆ. ಈಗ ಒದ್ದು ಒಳಗಾಗ್ದವನು ಒದ್ದು ಹೊರಗೆ ಬಂದಿದ್ದಾನೆ ಅನ್ಬೋದ ನಾವು? DK Shivakumar ಒದ್ದು ತಿಮರೋಡಿ ಹೊರಗೆ ಬಂದಿದ್ದಾನೆ ಅನ್ಬೋದಾ? ಹಂಗೆಲ್ಲ ಅನ್ಬಾರ್ದು. ಪ್ರಜಾಪ್ರಭುತ್ವದಲ್ಲಿ ಆ ತರದ ಪದಗಳು, ವಿಶೇಷವಾಗಿ ಜನಪ್ರತಿನಿಧಿಗಳ ಪ್ರಜಾಪ್ರಭುತ್ವದ ಓಂ ನಾಮ ಗೊತ್ತಿಲ್ಲದಂತ ಮೂರ್ಖರು ಇವರು. ಇವ್ರು ದೇಶನ ಕಾಪಾಡ್ತಾರೆ ಅಂತ. ನಿಮ್ಗೆಲ್ಲ ಗೊತ್ತಿದೆ ಈಗ ಮಾಧ್ಯಮಗಳ ಮೇಲೆನೆ ಯಾವ ತರಹದ ಏನು ಮಾತಾಡೋದಕ್ಕೆಲ್ಲ ಯಾವ ತರಕ್ಕೆ ಆಗ್ತಾ ಇದೆ ಅಂತ. ಇವರೆಲ್ಲ ದೇಶನ, ಪ್ರಜಾಪ್ರಭುತ್ವವನ್ನ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ, ವಾಕ್ ಸ್ವಾತಂತ್ರ್ಯವನ್ನ ಇವೆಲ್ಲ ಕಾಪಾಡ್ತಾರ, ಮಾನವ ಹಕ್ಕುಗಳನ್ನ ಕಾಪಾಡ್ತಾರ ಇಲ್ಲ. ಹಾಗಾಗಿ ಆದ್ರೆ ತಿಮರೋಡಿ ಅವರು ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಿದ್ದಾರೆ, ಅವ್ರು ಬಂದಿದ್ದಾರೆ, ಸ್ವಾಗತಿಸ್ತೀವಿ. ಆದ್ರೆ ಒಂದು ವಿಚಾರ, ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರೋರು ಎರಡು ತರಹದ ರೀತಿಯಲ್ಲಿದೆ. ಒಂದು ಸಾತ್ವಿಕವಾಗಿ ನಮ್ಮ ತರ ಹೋರಾಟ ಮಾಡ್ತಿರೋರು, ಇನ್ನೊಂದಷ್ಟು ಜನ ನೋವಿನಲ್ಲೂ ಆಕ್ರೋಶದಲ್ಲೂ ಮಾಡ್ತಿರೋರು. ಆದ್ರೆ ನಾವು ಯಾವುದೇ ಕಾರಣಕ್ಕೂ ಹದ್ದು ಮೀರಬಾರ್ದು. ಒಂದು ಮಾತು ಮತ್ತು ಕೃತಿ ಒಂದು ಸಹ್ಯವಾದ ರೀತಿಯಲ್ಲಿ ಇರಬೇಕು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ
ಸ್ವಲ್ಪ ಡಿವಿಯೇಷನ್ ಆಗಿದೆ ಅಂತ ತಾವು ಒಪ್ಕೊಳ್ತೀರಾ?
ನಾನೇ ಒಪ್ಕೊಳ್ಬೇಕು, ನಾನೆಲ್ಲಿದೆ?
ಅಲ್ಲ, ನೀವ್ ಹೇಳಿದ್ರಲ್ಲ ಒಂದು ಸಾತ್ವಿಕ ಹೋರಾಟ, ಇನ್ನೊಂದು
ಹೌದೌದು, ಅದು ಬೇರೆ ತರಕ್ಕಿರುತ್ತೆ. ನಿಮಗೆ ನೋಡಿ, ಕ್ರಾಂತಿಯುತವಾಗಿ ನಡೆಯುತ್ತೆ, ಶಾಂತಿಯುತವಾಗಿ ನಡೆಯುತ್ತೆ. ಶಾಂತಿಯುತವಾಗಿ ನಡೆಯುವಾಗ ಅದಕ್ಕೆ ಯಾವತ್ತೂ ಮುಕ್ತಿ ಇಲ್ಲ ಅಂದಾಗ ಕ್ರಾಂತಿ ನಡಿಬಹುದು. ಹಾಗಾಗಿ ನಾನು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ಅನಗತ್ಯವಾದ ವಿಚಾರಗಳಿಗೆ ನೀವು ಹೋಗ್ಬೇಡಿ. ಇವತ್ತು ಕೇವಲ ಸೌಜನ್ಯವನ್ನು ವಿಚಾರ ಇಟ್ಕೊಳ್ಳಿ. SIT ಏನ್ ಮಾಡಿದ್ವಿ, SIT ತನ್ನ ಕೆಲಸ ಮಾಡುತ್ತೆ. ನೀವು ಕೆಲವೊಂದಷ್ಟು ಜನ ಉದ್ರೇಕದಲ್ಲಿ ಏನೇನೋ ಮಾತಾಡ್ತಾರೆ, ಹುಚ್ಚು ನಾಯಿಗಳ ತರ ಆ ಕಡೆ ಈ ಕಡೆ ಎಲ್ಲ ನಿಮ್ಗೆ ಗೊತ್ತಿದೆ. ಈಗ ಏನು ಜನರಿಗೆ ಹುಚ್ಚಿಡಿದು ಬಿಟ್ಟಿದೆ.
ಕರೆಕ್ಟ್ ಸರ್, ಈಗ ಸೌಜನ್ಯ ಹೋರಾಟವನ್ನ ಮುಂದಿಟ್ಕೊಂಡು ಬಹಳ ಜನ ನಮಗೂ ತೊಂದರೆ ಆಗಿದೆ, ನಮಗೂ ತೊಂದರೆ ಆಗಿದೆ ಅಂದ್ರೆ ಅದೊಂದು ಸ್ಫೂರ್ತಿ ಅಂತನೋ ಅಥವಾ ಈ ಹೋರಾಟ ಎಷ್ಟು ಜೀವಂತವಾಗಿದೆ, ನಮಗಾಗಿರುವಂತಹ ಅನ್ಯಾಯಕ್ಕೂ ಏನಾದ್ರೂ ನ್ಯಾಯ ಸಿಗಬಹುದೇನೋ ಅನ್ನೋ ಕಾರಣಕ್ಕೆ ಸೌಜನ್ಯದ ಹೋರಾಟದ ಆಶ್ರಯದ ಕೆಳಗೆ ಬಹಳಷ್ಟು ಜನ ದೂರುದಾರರು ಬಂದ್ರು ಸರ್. ಬಂದು ಈ ಉದಾಹರಣೆಗೆ ಈ ಸುಜಾತಾ ಭಟ್ ಅಂತವರೆಲ್ಲ ದಿನಕ್ಕೊಂದು ಸುಳ್ಳು ಅಥವಾ ದಿನಕ್ಕೊಂದು ಕಥೆಯನ್ನ ಕಟ್ಟುತ್ತಾ ಈ ಹೋರಾಟದ ಆಶ್ರಯದ ಒಳಗಡೆನೆ ಈ ತರದ ಕೆಲವೊಂದು ಡಿವಿಯೇಷನ್ಸ್ ಆಗ್ತಾ ಇರೋದು ಮೂಲ ಹೋರಾಟಕ್ಕೆ ಧಕ್ಕೆ ಆಗ್ತಾ ಇದೆ ಅನ್ನುವಂಥದ್ದು ಹೋರಾಟಗಾರರ ಒಂದು ಅಳಲು.
ಅದು ಒಂದ್ ಸ್ವಲ್ಪ ನಿಜವಾದ ವಿಚಾರನೇ. ಆಮೇಲೆ ನೋಡಿ, ಇಂಥದನ್ನ ನಾವು ತಡೆಯೋದಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸತ್ಯಾಂಶವನ್ನ ತನಿಖೆ ಮಾಡಿದ್ಮೇಲೆ ತಾನೇ ಗೊತ್ತಾಗುವಂತದ್ದು. ಹಾಗಾಗಿ ಒಂದು SIT ಒಂದು ಅವಕಾಶ ಕೊಟ್ಟಿದೆ. ಈಗಲೂ ಹಲವಾರು ಜನ ಬಂದು SIT ದೂರು ಕೊಟ್ಟಿದ್ದಾರೆ. ಇದು ಯಾವ್ದು ನೀವು ಸುಜಾತಾ ಭಟ್ ಅಂತ ಹೇಳಿದ್ರೆ ಅದೊಂದು ಪ್ರಕರಣ, ಅಥವಾ ಇನ್ನೊಂದು ಯಾವುದೋ ಒಂದು ಪ್ರಕರಣ. ಆದ್ರೆ ಇಲ್ಲಿಯೇ ಹಲವಾರು ಸಂದರ್ಭಗಳಲ್ಲಿ ಬಂದು ಜನ ಹಿಂದೆ ದೂರು ಕೊಡ್ಲಾರ್ದಕ್ಕೆ ಧೈರ್ಯ ಇಲ್ಲದೆ ಇರೋರು ಬಂದು ಕೊಡ್ತಾ ಇದ್ದಾರೆ. ಒಳ್ಳೆಯದು. ಧರ್ಮಸ್ಥಳದ ಪಾವಿತ್ರ ಆ ಮೂಲಕವಾದ್ರೂ ಏನು ಜನರಿಗೆ ಜಾಹೀರಾಗಲಿ, ಧರ್ಮಸ್ಥಳದಲ್ಲಿ ಯಾರೂ ದುಷ್ಕರ್ಮಿಗಳಿಲ್ಲ ಅನ್ನುವಂಥದ್ದು ಜನಕ್ಕೆ ಮನದಟ್ಟಾಗಲಿ, ಅಥವಾ ಹಿಂದೆ ಇದ್ರೂ ಮುಂದಕ್ಕೆ ಆ ತರ ಇಲ್ಲದೆ ಇರುವಂತ ಒಂದು ವ್ಯವಸ್ಥೆನಾದ್ರೂ ಆಗಲಿ. ಹಾಗಾಗಿ SIT ಕೆಲವೊಬ್ಬರಿಗೆ ಏನಂತೀರ ನೀವು ಸ್ಫೂರ್ತಿ ಕೊಟ್ಟಿದ್ರೆ it's a welcome thing, we should welcome it. So ಹಾಗಾಗಿ ನಮಗೆ ಆ ವಿಚಾರವಾಗಿ ಇಲ್ಲೇ ಅಲ್ಲ, ಇದು ಇಲ್ಲೇ ಅಲ್ಲ, ಎಲ್ಲಾ ಕಡೆ ನೋಡಿ. ನಮ್ಮ ಕರ್ನಾಟಕದಲ್ಲೇ, ನಮ್ಮ ದೇಶದಲ್ಲಿನೇ ಒಂದು ದಟ್ಟ ದರಿದ್ರ ಪೊಲೀಸ್ ವ್ಯವಸ್ಥೆ, ಕೋಲ್ಡ್ ಕೇಸಸ್. ಯಾವುದೇ ಒಂದು ಅಪರಿಚಿತ ಶವ ಸಿಕ್ಕಿದೆ ಅಂದ್ರೆ ಅದು ಯಾರು ಏನು ಅಂತ ಹೈ ಪ್ರೊಫೈಲ್ ಕೇಸ್ ಹಾಕ್ಲಿಲ್ಲ ಅಂದ್ರೆ ಅವ್ರು ತನಿಖೆನೆ ಮಾಡಲ್ಲ ರೀ. ತನಿಖೆ ಮಾಡ್ತಾರ, ಬಾಡಿ ಬಿಸಬಿದೆ ಪೋಸ್ಟ್ ಮಾರ್ಟಮ್ ಮಾಡಿ ಊಟ್ ಬಿಡು ಅಂತ ಹೋಗ್ಬೇಕು. ಈಗ ನಾವು ಎಷ್ಟೋ ನೋಡ್ತೀವಲ್ಲ ಬೇರೆ ಬೇರೆ ದೇಶಗಳಲ್ಲಿ, ಅದಕ್ಕೆ ಸ್ಪೆಷಲ್ ವಿಂಗ್ಗಳನ್ನ ಮಾಡಿ ಬರೀ ಕೋಲ್ಡ್ ಕೇಸಸ್. ಯಾವಾಗಲೂ ಜಾಂಡೋ ಜೇಂಡೋ, ಏನು ಗಂಡ ಅಪರಿಚಿತ ಗಂಡು ಶವ ಆದ್ರೆ ಜಾಂಡೋ ಅಂತಾರೆ, ಅಪರಿಚಿತ ಹೆಣ್ಣು ಶವ ಆದ್ರೆ ಜೇಂಡೋ ಅಂತಾರೆ. ಆ ಜಾಂಡೋ ಯಾರು ಮೂಲ ಅಂತ ಹುಡುಕೋದಿಕ್ಕೇನೆ ಬಹಳ ದೊಡ್ಡ ಮಟ್ಟದಲ್ಲಿ ಸಂಪನ್ಮೂಲಗಳನ್ನ ವಿನಿಯೋಗಿಸಿ ಊತು ಹೋಗಿರುವಂತಹ ಪ್ರಕರಣಗಳೆಲ್ಲ ಹೊರತೆಗಿತಾರೆ. ನಮ್ಮಲ್ಲಿ ಎಲ್ಲಿದೆ? ಇಲ್ಲಿ ಇಷ್ಟು 150 200 ಅಪರಿಚಿತ ಶವಗಳು ಸಿಕ್ಕಿದ್ವು, ಅಸಹಜ ಸಾವುಗಳು ಅಂತ ಹೇಳ್ತಾರಲ್ಲ, ಇದರಲ್ಲಿ ಎಷ್ಟು ಅಪರಿಚಿತ ಶವಗಳು ಅಂತ ಅದನ್ನ ಇವತ್ತಿಗಾದ್ರೂ ಹುಡುಕಿದಾರ?
ಅಲ್ಲ, ಅದೇ ಸುಳ್ಳು ಅಂತ ಸರ್.
ಇದು ಕೇವಲ ಇಲ್ಲ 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 ನಾನೇನಿಲ್ಲ, ನಾನು ಅವನು ಹೇಳ್ತಾ ಇಲ್ಲ, ನನ್ಗೆ ಅವ್ನು ಯಾರು ಗೊತ್ತಿಲ್ಲ, ನಾನು ಅವ್ನು ಹೇಳೋದು ಹೇಳ್ತಾ ಇಲ್ಲ.
ಈಗ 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 ಅದೇ ಸುಳ್ಳು, ಅದೇ ಸುಳ್ಳು. ಅನಾಮಿಕ ಹೇಳಿದ್ದೆಲ್ಲ ಸುಳ್ಳು. ಹಾ,
ನಾನು ಹೇಳ್ತಿರೋದು ಸರ್ಕಾರಿ ದಾಖಲೆಗಳಲ್ಲಿರೋದು. ಇತ್ತೀಚೆಗೆ ಪತ್ರಿಕೆಗಳಲ್ಲೆಲ್ಲ ಬಂದಿದೆಯಲ್ಲ, ಸರ್ಕಾರಿ ದಾಖಲೆಯಲ್ಲಿ ಹೇಳ್ತೀರಲ್ಲ, 18 20 ಅಸಹಜ ಸಾವುಗಳು ಮತ್ತೆ ಅನ್ಐಡೆಂಟಿಫೈಡ್, ಅದರಲ್ಲಿ 18 ಹೆಣ್ಣು ಮಕ್ಕಳು, ಈ ತರದಕ್ಕೆಲ್ಲ ಸರ್ಕಾರ ಪೊಲೀಸ್ ಇಲಾಖೆ ಕೊಟ್ಟಿರೋದು.
ಹೌದೌದೌದು, ಸರ್ಕಾರಿ ದಾಖಲೆ ಅಸಹಜ ಸಾವು. ಹಾ, ಬಾಡಿ.
ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಹಾಗಾಗಿ ಅವೆಲ್ಲ ತನಿಖೆ ಮಾಡ್ಬೇಕು. ಇವ್ಯಾವೇ ಇರ್ಲಿ, ಮೂಲ ವಾರಸುದಾರ ಅಂದ್ರೆ ಅವ್ರ ಮನೆಯವ್ರು ಯಾರು ಇರ್ತಾರೆ ಅವ್ರು ತಲುಪಿಸುವಂತ ವ್ಯವಸ್ಥೆ ಆಗ್ಬೇಕು. ನಮ್ಮ ದೇಶದಲ್ಲಿ ಅಂದ್ರೆ ಜನಸಂಖ್ಯೆ ಜಾಸ್ತಿ, ಏನೋ ದಿವಸ ಸಾಯೋರ್ಗೆ ಅಳೋರು ಯಾರು ಅನ್ನೋ ಪರಿಸ್ಥಿತಿ ಇದೆ. ಪ್ರತಿಯೊಂದು ಜೀವವೂ ಮುಖ್ಯ. ಆ ತರದ ಒಂದು ವ್ಯವಸ್ಥೆ ಕಟ್ಟಬೇಕು ಅಂತ ನಾವು ಹೋರಾಟ ಮಾಡ್ತಿರೋದು. ಹಾಗಾಗಿ ನಮ್ಮ ಹೋರಾಟ ನೀವು ಆವತ್ತಿನ ನೀವು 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 ಹೇಳಬೇಕು ನಾವು ಯಾವ ತರ ಬಂದಿದ್ದೀವಿ ಅಂತ. ನಾವು ಅದೇ ತರ ಬಂದಿದ್ದೀವಿ, ಅಂಜಿಲ್ಲ ಅಳಕಿಲ್ಲ. ಆದ್ರೆ ನಾವು ನ್ಯಾಯವನ್ನ ಕೇಳೋದಕ್ಕೇನೆ ನಾವು ಹೋರಾಟ ಮಾಡ್ತಾ ಇದೀವಿ. ನನ್ನ ಪ್ರಕಾರ ಇವತ್ತು ಬೇರೆಯವರು ಸಹ ಇದೇ ರೀತಿ ಮಾಡಬೇಕು. ಆಮೇಲೆ ಪ್ರವೋಕ್ ಮಾಡೋರು ಇರ್ತಾರೆ, ಸುಳ್ಳು ಮಧ್ಯದಲ್ಲೇನೆ ಅದು ಇನ್ಫಿಲ್ಟ್ರೇಟ್ ಮಾಡಿ ಹೋರಾಟದ ಹಾದಿಯನ್ನ ತಪ್ಪಿಸುವಂತವ್ರು ಇರ್ತಾರೆ, ಹಣಕ್ಕೆ ಆಮಿಷಕ್ಕೆ ಬಲಿಯಾಗೋರು ಇರ್ತಾರೆ, ಬೆದರಿಕೆಗೆ ಬಗ್ಗೋರು ಇರ್ತಾರೆ. ಇವತ್ತು ಹೌದು ನೋಡಿದೆ ಅಂತ ಹೇಳಿದವರು ನಾಳೆ ಬೆದರಿಕೆಗೆ ಬಗ್ಗೆ ಇಲ್ಲ ನಾನು ನೋಡಿಲ್ಲ, ನನ್ನ ಕೈಲಿ ಬಲವಂತ ಹೇಳಿಸೋದು ಅನ್ಬೋರು ಇರ್ಬೋದು. ಹಾಗಾಗಿ ಹೋರಾಟಕ್ಕೆ ಹೋದಂತವ್ರು ಪಾರದರ್ಶಕವಾಗಿರ್ಬೇಕು. ಈಗ ನೋಡಿ, ನಮ್ಮ ಎಲ್ಲ ನಮ್ಮ ಏನು ಆಯ ವ್ಯಯಗಳು ನಮ್ಮ ಪಕ್ಷದ್ದು, ನಮ್ಮ ಎಲ್ಲ ಫೇಸ್ಬುಕ್ ಲೈವ್ ಎಲ್ಲ ಕಡೆ ನೀವು ನೋಡ್ತೀರಾ. ನಿಮ್ ಟಿವಿ ಚಾನಲ್ ಅವರು ಕೂಡ ಇಷ್ಟು ಫೇಸ್ಬುಕ್ ಲೈವ್ ಮಾಡೋದಿಲ್ಲ, ನಾವು ಅಷ್ಟು ಫೇಸ್ಬುಕ್ ಲೈವ್ ಮಾಡ್ತೀವಿ. ಸೊ ಅಷ್ಟೆಲ್ಲ ಮಾಡ್ಕೊಂಡು ಜನರ ಮುಂದೆ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಈ ತರ ಪಾರದರ್ಶಕವಾಗಿ ಹೋರಾಟ ಮಾಡಿ ಇವತ್ತೆಲ್ಲ ನಾಳೆ ನ್ಯಾಯ ಸಿಗುತ್ತೆ. ಅದು ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ಕೆಲವೊಂದು ನೋಡಿ, ನಾನು ನಿನ್ನೆ ಒಂದು ವಿಚಾರ ಬರೆದೆ, ಯಾರೋ ಅನ್ಯಾಯ ಮಾಡಿದ್ದಾರೆ, ಅಧರ್ಮ ಮಾಡಿದ್ದಾರೆ ಅಂತೇಳಿ ಆ ಅಧರ್ಮದ ವಿರುದ್ಧ ಹೋರಾಟ ಮಾಡುವಂತವ್ರು ಮತ್ತೆ ಯಾವುದೋ ಅಧರ್ಮದ ಅನ್ಯಾಯದ ತಂತ್ರಗಳನ್ನ ಮಾರ್ಗಗಳನ್ನ ಬಳಸಿದ್ರೆ ಆ ಅಧರ್ಮ ಮಾಡಿದ್ದಾನಂತ ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೋ ಅವರಷ್ಟೇ ಅಧರ್ಮಿ ಇವರಾಗ್ತಾರೆ. ನಮ್ಮ ಮಾರ್ಗ, ನಾವು ಬಳಸುವ ಮಾರ್ಗ, ನಮ್ಮ ಗುರಿಯಷ್ಟೇ ಪವಿತ್ರವಾಗಿರ್ಬೇಕು ಅನ್ನುವಂಥ ಗಾಂಧಿವಾದದಲ್ಲಿ ನಂಬಿಕೆ ಇಟ್ಟುಕೊಂಡು ಬಂದಿರುವಂತ ನಾವು. ನಾನು ಎಲ್ರಿಗೂ ಹೇಳೋದಿದೆ, ಇದು ಪ್ರಜಾಪ್ರಭುತ್ವ. ನಾವೇನಿಲ್ಲಿ ನೀವು ಯಾರೋ ನಕ್ಸಲರಾಗಬೇಕು ಅಥವಾ ಇನ್ಯಾರೋ ವಿಜಿಲಾಂಟಿಗಳಾಗಬೇಕು ಜಸ್ಟಿಸ್ ಪಡ್ಕೊಳ್ಳೋಕೆ ಅಂತಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಸ್ವಲ್ಪ ನಿಧಾನವಾದ್ರೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಹೋರಾಟ ಮಾಡಿ ಆಮೇಲೆ ಎಲ್ಲಾ ಅನ್ಯಾಯಗಳಿಗೂ ನಾವು ನ್ಯಾಯ ಪಡ್ಕೊಳ್ಬೇಕು ಅಂತ ಆಗೋದಿಲ್ಲ. ಅದು ಪ್ರಕೃತಿಯಲ್ಲಿ ಅಸಾಧ್ಯನೂ ಹೌದು, ಅನ್ಯಾಯನ ಆಗದೆ ತಡಿತೀವಿ ಅಂತ ಇಲ್ಲ. ಹಾಗಾಗಿ ಒಂದು ಸಮಚಿತ್ತದಿಂದ ಒಂದು ಜೀವನವನ್ನ ಕಟ್ಕೊಳ್ತಾನೆ ನೀವು ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಶಾಂತಿಯುತವಾಗಿ ಗಾಂಧಿ ಮಾರ್ಗದಲ್ಲಿ ಸಾಧ್ಯ ಇದೆ. ಇದನ್ನೇ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅಮೆರಿಕದಲ್ಲಿ ಸಾಧಿಸಿದ್ದು, ಇದನ್ನೇ ನೆಲ್ಸನ್ ಮಂಡೇಲಾ ದಕ್ಷಿಣ ಆಫ್ರಿಕಾದಲ್ಲಿ ಅಪಾರ್ಥೈಡ್ ವಿರುದ್ಧವಾಗಿ ಸಾಧಿಸಿದ್ದು. ಮಹಾತ್ಮ ಗಾಂಧೀಜಿಯ ಪ್ರೇರಣೆಯಿಂದ ವಿದೇಶಗಳಲ್ಲೆಲ್ಲ ಜನ ಈಗ ಮಾಡಿದಾಗ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ನಮಗೆ ಮಾಡೋದಕ್ಕೇನಿದೆ? ಹಾಗಾಗಿ ನಾವು ಅದನ್ನೇ ಪಾಲಿಸಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಸೊ ಮಂಜುನಾಥನ ಮೇಲೆ, ಅಣ್ಣಪ್ಪ ಸ್ವಾಮಿ ಮೇಲೆ ನಂಬಿಕೆ ಇಟ್ಟು ತಾವು ಈ ಒಂದು ಇದೇನ್ ಸರ್, ಮೆರವಣಿಗೆನ, ಜಾಥಾನ ಅಥವಾ ಹೋರಾಟನ ಏನಿದು?
ಇಲ್ಲ ಇಲ್ಲ, ನಾವು ರಾತ್ರಿಗೆ ಸೌಜನ್ಯ ಮನೆಗೆ ಬಂದ್ವಿ. ಸೌಜನ್ಯ ಮನೆಯಿಂದ ಈಗ ಎಲ್ಲರೂ ಒಂದೇ ಸಲಕ್ಕೆ ದರ್ಶನಕ್ಕೆ ಬಂದಿದ್ದೀವಿ. ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ ಈಗ ಆಗ್ಲೇ ಹೇಳ್ದಂಗೆ ನಾವು ಕೋರಿಕೆ ಇಡ್ತಾ ಇದೀವಿ, ಪ್ರಾರ್ಥನೆ ಮಾಡ್ತಾ ಇದೀವಿ. ಸೌಜನ್ಯಳಿಗೆ ಆದಂತಹ ಅನ್ಯಾಯ ಏನಿದೆ ಅದಕ್ಕೆ ನ್ಯಾಯ ಸಿಗುವ ಹಾಗೆ ಮಾಡು, ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗುವ ಹಾಗೆ ಮಾಡು. ಯಾಕಂದ್ರೆ ಇವತ್ತು ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ, ಹಾಗಾಗಿ ನೀನಾದ್ರೂ ಮಾಡು. ಮತ್ತೆ ಈ ತರಹದ ಸ್ಥಿತಿ ನಿನ್ನ ಭಕ್ತಾದಿಗಳಿಗೆ ಅಥವಾ ಸಮಾಜದಲ್ಲಿ ಯಾರಿಗೂ ಆಗದೆ ಇರುವಂತ ರಕ್ಷಣೆ ಕೊಡು. ನಿನ್ನ ಬಗ್ಗೆ, ಅಣ್ಣಪ್ಪ ಸ್ವಾಮಿ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ ಸಮಾಜದಲ್ಲಿ ಬಹಳ ವಿಪರೀತವಾದಂತಹ ಶ್ರದ್ಧೆ ಇದೆ, ನಂಬಿಕೆ ಇದೆ, ಶತಶತಮಾನಗಳಿಂದ ಇದೆ. ಹಾಗಾಗಿ ಇವತ್ತು ಇಷ್ಟೆಲ್ಲ ಆಗಿದೆ. ಇವತ್ತು ನಿನ್ನದೇ ನಿನ್ನ ಗುಡಿಯಿಂದ 2 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಹುಟ್ಟಿ ಬೆಳೆದಂತಹ ಒಂದು ಹೆಣ್ಣು ಮಗಳಿಗೆ ಈಗ ಆಗಿದೆ, ಆದ್ರೆ ಆಕೆಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ಪರೀಕ್ಷೆ ಯಾರದಿದೆ? ನಿನ್ನದು ಇದೆ. ಭಕ್ತನ ಪರೀಕ್ಷೆ ಅಲ್ಲ ಇದು.